ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ನಂಬಿರ್ತೀನಿ. ಬನ್ನಿ, ಇವತ್ತೊಂದು ಮಸಾಲ ಪಲ್ಯ ಮಾಡೋಣ. ಶುಂಠಿ 1 ಇಂಚು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ ದೊಡ್ಡದು, ಒಂದು ದೊಡ್ಡ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ತಣ್ಣಗೆ ಹಾಕ್ಬಿಟ್ಟಿದ್ದೆ. ಇವಾಗೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಹಾಗೆ ಮಸಾಲೆ ಪುಡಿ 1.5 ಸ್ಪೂನ್ ಹಾಕ್ಕೊಳ್ಳೋಣ. 1.5 ಸ್ಪೂನ್ ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮನೆಯಲ್ಲೇ ಮಾಡಿರತಕ್ಕಂಥ ಮಸಾಲೆ ಪೌಡರ್ ಇದು, ಸಾಂಬಾರು ಪೌಡ್ರು. ಇವಾಗ ತೆಂಗಿನಕಾಯಿ ಸ್ವಲ್ಪ ಹಾಕ್ಕೊತಿದ್ದೀನಿ, ಜಾಸ್ತಿ ಇಲ್ಲ, ಒಂದು ಹಿಡಿಯಷ್ಟು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಈಗ ಸ್ವಲ್ಪ ನೀರು ಹಾಕಿ ರುಬ್ಕೊಂಬರೋಣ. ನೀರು ಹಾಕ್ಕೊಂಡೆ, ರುಬ್ಕೊಂಬರ್ತೀನಿ. ರುಬ್ಕೊಂಬಂದಿದ್ದೀನಿ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕಿದ್ದೀನಿ ಒಂದೆರಡು ಸ್ಪೂನು, ಕಾದಿದೆ ಅದು. ಇವಾಗ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದಂತಾಗ ಒಂದು ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೊಳ್ಳೋಣ, ಕೆಂಪಗಾಗೋ ತನಕ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಇದು ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಹಾಗೆ ಒಂದು ದೊಡ್ಡದು ಟೊಮೊಟೊ, ಒಂದು 2 ಬದನೆಕಾಯಿ ಮತ್ತು 5-6 ಆಲೂಗಡ್ಡೆ ತೊಳೆದ್ಬಿಟ್ಟು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿ ಫ್ರೈ ಆಗಿತ್ತಲ್ಲ, ಅದಕ್ಕೆ ಹಾಕ್ಕೊಳ್ಳೋಣ ಕುಕ್ಕರಿಗೆ. ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ, ಒಂದೆರಡು ಸೆಕೆಂಡು ಫ್ರೈ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು, ಉಪ್ಪು ಹಿಡೀಲಿ ಅಂತ, ಹೋಳಿಗೆಲ್ಲ ಉಪ್ಪು ಹಿಡೀಲಿ ಅಂತ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ. ನೋಡಿ, ನನ್ನ ವಾಯ್ಸ್ ಇನ್ನೂ ಸರಿ ಆಗಲಿಲ್ಲ, ಇನ್ನೂ ಕೆಮ್ಮಿದೆ. ಇವಾಗ ಸ್ವಲ್ಪ ಹುರ್ಕೊಳ್ಳೋಣ ಅಂತ ಅದಕ್ಕೆ. ನಿಮಗೆ ಇಲ್ಲಿ ಅಡುಗೆ ಮನೆ ಬೇರೆ ಕಾಣ್ತಾ ಇದೆ ಅಲ್ವಾ ಅನ್ಕೊತಿದ್ದೀನಿ, ಕಾಣಿಸ್ತಿದೆ ಅಂತ. ಇವಾಗ ಮಸಾಲೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ನೈಸ್ ಬೇಡ, ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ. ಅದು ನೈಸಾಗಿದೆ. ನಾನು ಹೇಳ್ತಿರೋದು ನೋಡಿ, ಎಲ್ಲ ಹಾಕ್ಕೊಂಡಿದ್ದೀರಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಅಂತ ಎಲ್ಲ ಹುರಿದು ಹಾಕಬೇಕು, ಹಸಿದು ಬೇಡ ಅಂತ ಹೇಳ್ತಾ ಇದ್ದೀನಿ. ಇವಾಗ ಹಾಕ್ಕೊಳ್ಳೋಣ ಮಸಾಲೆ. ತರಕಾರಿ ಬೆಂದಿದೆ, ಸ್ವಲ್ಪ ಫ್ರೈ ಆಗಿದೆ. ಇವಾಗ ಈ ಮಸಾಲೆ ಹಾಕ್ಕೊಳ್ಳೋಣ ಅದಕ್ಕೆ.
ಎಲ್ಲ ಬಳಗಿ ನಿಧಾನಕ್ಕೆ ಹಾಕ್ಕೊಂಡು ಫ್ರೈ ಮಾಡಿ ಮತ್ತು ಎಲ್ಲ ತಿರುಗಿಸ್ಕೊಳ್ಳೋಣ ಒಂದು ಸಲ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ಇವಾಗ ಮುಚ್ಚಿಡೋಣ, ಒಂದು ಸ್ವಲ್ಪ ಹೊತ್ತು ಬೇಯಲಿ. ಒಂದು 10 ನಿಮಿಷ ಆದಮೇಲೆ ನೋಡಿ, ತಿರುಗಿಸ್ತಾ ಇರಬೇಕಲ್ವಾ, ಇಲ್ಲ ತಳ ಹಿಡ್ಕೊಂಬಿಡುತ್ತೆ, ಗಟ್ಟಿ ಇರುತ್ತಲ್ಲ. ಇವಾಗ ಜಾಸ್ತಿ ನೀರು ಹಾಕಲ್ಲ ನಾನು. ಮಿಕ್ಸಿ ತೊಳೆದ ನೀರು ಸ್ವಲ್ಪ ಹಾಕಿ, ಇನ್ನು ಬೇಕಾದರೆ ಸ್ವಲ್ಪ ಹಾಕ್ಕೋಬೋದು. ನೋಡಿ, ಕ್ವಾಂಟಿಟಿ ನೋಡಿ. ನಾನು ಸ್ವಲ್ಪ ಜಾಸ್ತಿ ಜನಕ್ಕೆ ಮಾಡ್ತಾಯಿದ್ದೀನಿ, ಸ್ವಲ್ಪ ನೀರು ಹಾಕ್ಬೋದು ಅನಿಸುತ್ತೆ. ಇವಾಗ ಉಪ್ಪು ಖಾರ ಬೇಕಾದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಖಾರ ಕಡಿಮೆ ಹಾಕಿದ್ದೀನಿ, ಯಾಕೆಂದರೆ ನಮ್ಮದು ಮಕ್ಕಳ ಸಂತೆ ಎಲ್ಲ ತಿಂತಾರೆ, ಅದಕ್ಕೋಸ್ಕರ ಮಕ್ಕಳುಗಳಿಗೆ ಇಷ್ಟ ಆಗಲಿ ಅಂತ ಖಾರ ಕಡಿಮೆ ಹಾಕಿದ್ದೀನಿ. ಇವಾಗ ಒಂದು ಕುದು ಬಂತಲ್ವ, ಇವಾಗ ಮತ್ತೊಂದು ಸಲ ತಿರುಗಿಸೋಣ ನೀಟಾಗಿ. ತಳ ಹಿಡ್ಕೊಂಬಿಡುತ್ತೆ ಹಾಗೆ ಬಿಟ್ಬಿಟ್ರೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೋಬೋದು. ನನಗೆ ಸ್ವಲ್ಪ ಕಡಿಮೆ ಆಗಿತ್ತು, ಅದಕ್ಕೋಸ್ಕರ ಹಾಕಲಿಲ್ಲ ಅಷ್ಟೆ. ಇವಾಗ ನಾನು ಕಡಲೆಕಾಳು ಮತ್ತು ಹೆಸರು ಕಾಳನ್ನು ನೆನೆಸಿಟ್ಟು 2 ವಿಸಲ್ ಬರ್ಸ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ತರಕಾರಿ ಜೊತೆಗೆ ಇದು ಎಲ್ಲ ಒಟ್ಟಿಗೆ ಮಾಡಿದರೆ ಬೇಯೋದಿಲ್ಲಲ್ಲ ಕಾಳು, ಅದಕ್ಕೆ 2 ವಿಸಲ್ ಬರ್ಸಿಟ್ಕೊಂಡಿದ್ದೀನಿ ಅಲ್ಲಿ. ಇವಾಗ 2 ವಿಸಲ್ ಹಾಕ್ಸಿಟ್ಕೊಂಡಿದ್ದೀನಿ. ಬರ್ಸಿಟ್ಕೊಂಡಿದ್ದೀನಿ ಅಂದರೆ ಹಾಕ್ಸಿಟ್ಟಿದ್ದೀನಿ ಅಂತ ನಮ್ಮ ಮಲೆನಾಡು ಭಾಷೆ, ನಮ್ಮ ಮಲೆನಾಡು ಲ್ಯಾಂಗ್ವೇಜ್ ನೋಡಿ ಹೇಗೆ. 2 ವಿಸಲ್ ಹಾಕ್ಸಿ ಇಟ್ಕೊಂಡಿದ್ದೀನಿ, ಅನ್ನಕ್ಕೆ ಬರ್ಸಿಟ್ಕೊಂಡಿದ್ದೀನಿ, ಬಂತು ಅಂತ, ವಿಸಲ್ ಬಂತು ಅಂತ. ಇವಾಗ ಹಾಗೆ ಮುಚ್ಚಿಡೋಣ, ಸ್ವಲ್ಪ ಹೊತ್ತು ಬೇಯಲಿ. ಇವಾಗ ನೋಡಿ, ನಾನು ಚಪಾತಿ ಮಾಡಿದ್ದೀನಿ, ಒಂದು 30 ಚಪಾತಿ ಮಾಡಿದ್ದೀನಿ, 28 ಚಪಾತಿ ಮಾಡಿದ್ದೀನಿ. ಹಾಗೆ ಶೇಂಗಾ ಚಟ್ನಿ ಮಾಡಿದ್ದೀನಿ, ಕಾಳು ಪಲ್ಯ ಎಲ್ಲ ತುಂಬಿಕೊಂಡು ಎಲ್ಲಿಗೆ ಹೋಗ್ತಾಯಿದ್ದೀನಿ ನೋಡಿ. ಶೇಂಗಾ ಚಟ್ನಿ ಮಾಡಿಟ್ಟಿದ್ದೀನಿ, ಎಲ್ಲ ತುಂಬಿಕೊಂಡು ಇವಾಗ ಪಲ್ಯ ರೆಡಿಯಾಗಿದೆ, ಎಲ್ಲ ತುಂಬಿಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೋಡಿ ಚಪಾತಿ ಅಲ್ವಾ, ನೋಡಿ ಚಟ್ನಿ ಪುಡಿ ನೋಡಿ. ಇದು ಗಿಫ್ಟು ಮತ್ತು ಗ್ಲಾಸು ನೀರು ಜ್ಯೂಸ್ ಕುಡಿಲಿಕ್ಕೆ. ಎಲ್ಲಿ ಹೋಗ್ತಿದ್ವಿ ಎಲ್ಲ ತುಂಬಿಕೊಂಡಾಯಿತು, ಬನ್ನಿ ಹೋಗೋಣ. ಹೋಗಿ ಕ್ಯಾಲೆಂಡರ್ ಡೇ ಅಂದರೆ ಹೊಸ ವರ್ಷ ಅಂತೀವಲ್ವ, ಹೊಸ ವರ್ಷ ನಮಗೆ ಯುಗಾದಿಗೆ ಬರುತ್ತೆ ಅಂತ ನೋಡಿ. ಹೊಸ ಎಲ್ಲರೂ ಹೇಳ್ತಾರೆ ನೋಡಿ, ಹ್ಯಾಪಿ ನ್ಯೂ ಇಯರ್ ಅಂತ. ಓಕೆ, ಬಾಯ್ ಬಾಯ್. ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿ.